ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ M.Bro. Dharmasthala. ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ನಾನು ಅಂದುಕೊಂಡಂತೆ ಅಂದರೆ ನಮ್ಮ ಸಮಾಜದಲ್ಲಿ ಸಮಾಜದಲ್ಲಿ ನಡೆಯುವಂಥ ಕೆಲವು ಘಟನೆಗಳನ್ನು ಅವಲೋಕಿಸಿದಾಗ ಮನುಷ್ಯರು ಪ್ರಾಣಿಗಳ ರೂಪದಲ್ಲಿ ಬದುಕ್ತಾ ಇದ್ದಾರಾ ಅಥವಾ ಪ್ರಾಣಿಗಳು ಮನುಷ್ಯರ ರೂಪದಲ್ಲಿ ಬದುಕ್ತಿದ್ದಾರಾ ಅನ್ನೋದೇ ಒಂದು ಕಾಡುವ ಪ್ರಶ್ನೆ. ಪ್ರಾಣಿಗಳ ಕ್ರೂರತ್ವವನ್ನು ಮನುಷ್ಯ ಹೊಂದಿದ್ದಾನೆ. ಮನುಷ್ಯನ ಸಹಬಾಳ್ವೆ ಪ್ರಾಣಿಗಳು ಬದುಕ್ತಾ ಇದ್ದಾವೆ. ಎಲ್ಲವೂ ಮನುಷ್ಯನ ಕೆಲವು ಆಗುಹೋಗುಗಳು ಉಲ್ಟಪಲ್ಟವಾಗಿದೆ. ಎಲ್ಲಿ ನೋಡಿದ್ರು ಮನುಷ್ಯತ್ವ ಇಲ್ಲದಂತೆ ಬದುಕ್ತಿರುವ ಮನುಷ್ಯ ಸಹಬಾಳ್ವೆಯಿಂದ ಹೀಗೆ ಬದುಕಬೇಕು ಅನ್ನುವುದು ತೋರಿಸಿಕೊಡ್ತಿರುವ ಪ್ರಾಣಿಗಳು. ಎಲ್ಲ ಮನುಷ್ಯನ ಗುಣ ಪ್ರಾಣಿಗಳಿಗೆ ಹೋಗಿದ್ದಾವೆ, ಪ್ರಾಣಿಗಳ ಗುಣ ಮನುಷ್ಯರಿಗೆ ಬಂದಿದ್ದಾವೆ. ಮನುಷ್ಯ ಯಾವಾಗ ನೋಡಿದ್ರೂ ಗರ್ಜಿಸ್ತಾ ಹೋಗ್ತಾ ಇದ್ದಾನೆ. ಸಿಂಹ ಹುಲಿಗಳು ಹೇಗೆ ತನ್ನ ಹಸಿವಿಗಾಗಿ ವ್ಯಾಘ್ರ ರೂಪ ತಾಳ್ತವೆ, ಹಾಗೆ ಮನುಷ್ಯ ಕೂಡ ಈಗಿನ ಈ ಸಮಾಜದಲ್ಲಿ ಈಗಿನ ಸನ್ನಿವೇಶದಲ್ಲಿ ವ್ಯಾಘ್ರ ರೂಪ ತಾಳ್ತಾ ಇದ್ದಾನೆ. ಸಣ್ಣ ಸಣ್ಣ ವಿಚಾರಕ್ಕೂ ಪುಟ್ ಸಣ್ಣ ಪುಟ್ಟ ವಿಚಾರಕ್ಕೂ ವ್ಯಾಘ್ರ ರೂಪ ತಾಳ್ತಾ ಇದ್ದಾನೆ. ಎಲ್ಲಿ ನೋಡಿದರೂ ಕೆಲವು ನಾವು ದೈನಂದಿನ ದಿನದಲ್ಲಿ ನೋಡುವ ಹಾಗೆ ಎಲ್ಲ ಕ್ರೈಮ್ಗಳು, ಮನುಷ್ಯನ ಗುಣವೇ ಇಲ್ಲದಂಥ ಮನುಷ್ಯರನ್ನು ನೋಡ್ತಾ ಇದ್ದೇವೆ. ಹೇಗೆ ಬದುಕ್ತಾ ಇದ್ದೇವೆ? ಮುಂದಿನ ದಿನಗಳಲ್ಲಿ ಹೇಗೆ ಬದುಕಬಹುದು ಮನುಷ್ಯ? ಮನುಷ್ಯನ ಮನಸ್ಸುಗಳು ಯಾವ ಕ್ಷಣದಲ್ಲಿ ಬದಲಾಗಬಹುದು ಅನ್ನೋದು ಹೇಳೋದಿಕ್ಕೆ ಆಗುವುದಿಲ್ಲ. ಯಾವಾಗ ಬೇಕಾದರೂ ಬದಲ ಬದಲಾಗ್ಬೋದು. ಸಣ್ಣ ಪುಟ್ಟ ವಿಚಾರಕ್ಕೂ ನಮ್ಮ ಜೊತೆ ಮಾತಾಡುತ್ತಿರುವ ವ್ಯಕ್ತಿಯ ಬಗ್ಗೆ ಪುಣ್ಯ ಅನ್ನೋ ಹೃದಯವೇ ಹೃದಯವೇ ಇಲ್ಲದ ಹಾಗೆ ಬದುಕ್ತಾ ಇದ್ದೇವೆ. ಯಾಕೆ ಹಾಗೆ? ಎದುರುಗಡೆ ಇರುವ ವ್ಯಕ್ತಿ ಆತ್ಮಕ್ಕೆ ಸರಿಯಾಗಿ ಯಾಕೆ ಮಾತಾಡೋದಿಲ್ಲ? ಯಾಕೆಂದರೆ ಅವನಲ್ಲಿ ಇರುವ ಜೀವ ಒಂದೇ, ನನ್ನಲ್ಲಿರುವ ಜೀವವೂ ಒಂದೇ. ಯಾಕೆ ಮನುಷ್ಯ ನಾನು ಸಾವಿರಾರು ಸಾವಿರಾರು ವರ್ಷ ಬದುಕ್ತೇವೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾನೆ? ಯಾಕೆ ಬದುಕ್ತಾ ಇದ್ದಾನೆ? ಅವನಿಗೆ ಪರಿಜ್ಞಾನ ಇರುವುದಿಲ್ವಾ? ನನಗೆ ಗೊತ್ತಿಲ್ಲ, ನನಗೆ ಕಾಡುವ ಪ್ರಶ್ನೆ ಅದೆಲ್ಲ ಸ್ನೇಹಿತರೆ. ಭಗವಂತ ಭೂಮಿ ಕಳಿಸಿದ್ದಾನೆ, ನಾವು ಅವನು ಕರೆಯುವಾಗ ಎದ್ದು ಹೋಗಲೇಬೇಕು, ಎಲ್ಲ ಬಿಟ್ಟು ಹೋಗಲೇಬೇಕು. ಮತ್ತೆ ಹಾಗೆ ಮನುಷ್ಯ ನಾನು ಸಾವಿರಾರು ವರ್ಷ ಬದುಕ್ತೇನೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾನೆ. ಯಾಕೆ ಅವ ನೆಮ್ಮದಿಯಾಗಿ ಬದುಕ್ತಾ ಇಲ್ಲ ಅನ್ನೋದೇ ನಮಗೊಂದು ಕಾಡುವ ಪ್ರಶ್ನೆ. ಅವನಿಗೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಹಕ್ಕಿಲ್ವಾ ಈ ಭೂಮಿ ಮೇಲೆ? ಇಲ್ಲ, ನೆಮ್ಮದಿ ಅವನಾಗಿಯೇ ಕಳ್ಕೊಂಡಿದ್ದಾನ?
ಹಾಗೆ ದುಡ್ಡು ಅನ್ನೋದು ಮನುಷ್ಯನಿಗೆ ಬ್ಯಾಟ್ರಿ ಇದ್ದಾಗೆ ಸ್ನೇಹಿತರೆ. ಮನುಷ್ಯನಿಗೆ ದುಡ್ಡು ಅನ್ನೋದು ಬ್ಯಾಟ್ರಿ ಇದ್ದಾಗೆ. ಆ ಬ್ಯಾಟ್ರಿ ಚಾರ್ಜ್ ಖಾಲಿ ಆದರೆ ಅವನಿಗೆ ಬೆಲೆ ಇರುವುದಿಲ್ಲ. ಮತ್ತೆ ಅವ ಚಾರ್ಜ್ ಮಾಡ್ಕೊಳ್ಬೇಕು, ದುಡಿಬೇಕು. ಹೇಗೆ ದುಡಿಬೇಕು? ಆ ಚಾರ್ಜ್ ಮಾಡ್ಕೊಳ್ಳೋಕ್ಕೋಸ್ಕರ ಯಾರ್ಯಾರ ತಲೆ ತಲೆ ನೋಡಲಿಕ್ಕೆ ಅವನು ರೆಡಿ ಇರ್ತಾನೆ, ತಲೆ ಹಿಡಿಯಲಿಕ್ಕೂ ರೆಡಿ ರೆಡಿ ಇರ್ತಾನೆ. ಯಾಕೆ ಮನುಷ್ಯ ದುಡ್ಡಿಂದಲೇ ಬದುಕ್ತಾನೆ ಅನ್ನೋದೇ ಕಾಡುವ ಪ್ರಶ್ನೆ. ಮನುಷ್ಯತ್ವವೇ ಇಲ್ಲದಂತೆ ಬದುಕ್ತಿದ್ದೇವೆ ನಾವು. ಯಾಕೆ ಒಮ್ಮೆ ಬದುಕಿದ್ರೆ ಆಯಿತು, ಹೇಗೋ ಹುಟ್ಟಿದ್ದೇವೆ, ಹೇಗಾದ್ರೂ ಬದುಕಿದ್ರೆ ಆಯಿತು ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಬದುಕ್ತಾ ಇದ್ದೇವೆ. ನೂರಕ್ಕೆ ತೊಂಬತ್ತು ಪರ್ಸೆಂಟು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮನುಷ್ಯ ನೆಮ್ಮದಿಯಾಗಿ ಬದುಕ್ತಾ ಇಲ್ಲ. ದುಡ್ಡು ಬರ್ತದೆ, ದುಡ್ಡು ಬಂದ ಮೇಲೆ, ದುಡ್ಡು ಬರೋ ಮೊದಲು ಆತ ನೆಮ್ಮದಿಯಾಗಿರ್ತಾನೆ. ದುಡ್ಡು ಬಂದ ಮೇಲೆ ದುಡ್ಡು ಬರ್ತದೆ, ಕಾಯಿಲೆಗೆಲ್ಲ ಶುರುವಾಗ್ತವೆ. ದುಡ್ಡು ಬಂದು ಪ್ರಯೋಜನ ಏನು? ಅಲ್ಲಿ ನೆಮ್ಮದಿ ಹಾಳಾಗಿ ಹೋಯ್ತು. ಮನುಷ್ಯ ಯಾಕೆ ನಾನು ನೆಮ್ಮದಿಯಾಗಿ ಬದುಕಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಒಳ್ಳೆಯ ಆಹಾರ ತಿನ್ನಬೇಕು, ಯಾಕೆ ಯೋಚನೆ ಮಾಡೋದಿಲ್ಲ? ಎಲ್ಲ ಕಾಂಪಿಟೇಷನ್ ಬದುಕು ಜೀವನದಲ್ಲಿ ಬೆಂದು ಹೋಗಿದ್ದೇವೆ ನಾವು. ಕಾಂಪಿಟೇಷನ್, ಅವನು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ ನಾನು ಅದಕ್ಕಿಂತ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು ಅಂತ, ಅವನು ಅಷ್ಟು ದೊಡ್ಡ ಹೈಫೈ ಕಾರಲ್ಲಿ ತಿರುಗಿದ್ರೆ ನಾನು ಅದಕ್ಕಿಂತ ದೊಡ್ಡ ಹೈಫೈ ಕಾರಲ್ಲಿ ತಿರುಗಬೇಕು ಅಂತ. ಎಲ್ಲಿ ನೋಡಿದ್ರು ಕಾಂಪಿಟೇಷನ್ ಕಾಂಪಿಟೇಷನ್ ಜಗತ್ತಿನಲ್ಲಿ ನಾವು ಬೆಂದು ಹೋಗ್ತೇವೆ. ಕೊನೆಗೆ ನಮ್ಮ ಮಕ್ಕಳು ಕೂಡ ಅದೇ ರೀತಿ ದಾರಿಯಲ್ಲಿ ಬರ್ತಾರೆ. ನಮಗೆ ವಯಸ್ಸಾಗ್ತದೆ. ವಯಸ್ಸಾಕಿದ ನಂತರ ನಮ್ಮ ಮನಸ್ಸಲ್ಲಿರೋ ಕ್ರೂರತ್ವವೇ ಅವರ ಮನಸ್ಸಲ್ಲಿ ಹೋಗ್ತದೆ. ಅವರ ಆಧುನಿಕತೆಗೆ ಶ್ರೀಮಂತಿಕೆ ಒಗ್ಗಿ ಹೋಗಿರೋದ್ರಿಂದ ನಮ್ಮನ್ನು ನಾಯಿ ನಾಯಿಯಿಂದ ಕಡೆ ಕೀಳಾಗಿ ಕಾಣ್ತಾರೆ. ಮತ್ತೆ ಅಷ್ಟವರೆಗೆ ಮಕ್ಕಳಿಗೆ ಆಸ್ತಿ ಮಾಡಬೇಕು, ಅದು ಮಾಡಬೇಕು ಒದ್ದಾಡ್ತಿದ್ದ ಈ ಐಷಾರಾಮಿ ಜೀವಗಳು ಏನಿದ್ದಾವೆ, ಕೊನೆಗೆ ನಾವು ಅಷ್ಟು ಒದ್ದಾಡಿ ನೆಮ್ಮದಿ ಇಲ್ಲದೆ ಒದ್ದಾಡಿ ಮಾಡಿದಂಥ ಆಸ್ತಿಗಳು ನಮಗೆ ಸಿಗದೆ ಹೋಗ್ತದವಲ್ಲ. ನಿಮ್ಮ ಜೀವನವು ವ್ಯರ್ಥ ಆಗೋಯ್ತಲ್ವ? ಮನುಷ್ಯನ ಜೀವನ ವ್ಯರ್ಥ ವ್ಯರ್ಥ ಅಲ್ವಾ ನಿಜವಾಗಿ ನೋಡಿದರೆ? ಅಷ್ಟು ಯಾಕೆ ಅವ ಭೂಮಿ ಮೇಲೆ ನರಕ ಬಂದು ಜೀವನ ಮಾಡಲಿಕ್ಕೆ ಹುಟ್ಟಿದ್ದವ? ಗೊತ್ತಿಲ್ಲ ನಿಮಗೆ. ಅದೆಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತವೆ. ನಾವು ನಾವು ಪಾತ್ರಧಾರಿಗಳಷ್ಟೇ. ಕತೆ ಅವನು ಬರೆದಿರ್ತಾನೆ ಅಲ್ಲಿ. ನಾವು ಅಂದ್ಕೊಳ್ಬೇಕು, ಕತೆ ಅವನು ಬರೆದು ಕಳಿಸ್ತಾನೆ, ನಾವು ಪಾತ್ರಧಾರಿಗಳು. ಒಂದೊಂದು ಪಾತ್ರಧಾರಿಗಳು ಇರ್ತವೆ.
ಒಬ್ಬ ರಾಕ್ಷಸ ಇರ್ತಾನೆ, ಒಬ್ಬ ರಾಮ ಇರ್ತಾನೆ. ರಾಕ್ಷಸ ಅಂದರೆ ಕ್ರೂರತ್ವ ಹೊಂದಿದವ, ರಾಮ ಅಂದರೆ ಸೌಮ್ಯ ಸ್ವಭಾವದವ, ಒಳ್ಳೆ ಮನುಷ್ಯ. ಅದಾದ ನಂತರ ತಾಯಿ, ತಂಗಿ, ರಾಕ್ಷಸಿ, ಅದರಲ್ಲೂ ಪಾತ್ರಧಾರಿಗಳು ಎಲ್ಲ ಅವನು ಸೃಷ್ಟಿ ಮಾಡಿದ್ದೆ. ಶೂರ್ಪನಖಿ ಎಲ್ಲ ಅವನು ಸೃಷ್ಟಿ ಮಾಡಿದೆ. ಅವನೇ ಅಲ್ಲಿ ಕತೆ ಬರೆದಿರ್ತಾನೆ. ಕತೆ ಬರೆದು ಒಬ್ಬೊಬ್ಬನಿಗೆ ಒಂದೊಂದು ಪಾತ್ರ, ಈ ಪಾತ್ರ ಅಂತ ಕಳಿಸಿರ್ತಾನೆ. ನಮಗೆ ಮನುಷ್ಯರಿಗಿದು ಈ ಭೂಮಿ ಅನ್ನೋದು ವೇದಿಕೆ ಅಷ್ಟೇ. ಈ ವೇದಿಕೆಯಲ್ಲಿ ನಾಲ್ಕು ದಿನ ಕುಣಿದು ಹೋಗಬೇಕು ಮೇಲೆ, ಮತ್ತೇನು ಇಲ್ಲಿ ಮಾಡಲಿಕ್ಕಿಲ್ಲ, ನಮಗೆ ಹಕ್ಕಿಲ್ಲ. ಇಲ್ಲಿ ಹಕ್ಕಿರೋದು ಈ ಭೂಮಿ ಮೇಲೆ ಪ್ರಕೃತಿಗೆ ಮಾತ್ರ, ಅದೇ ದೇವರು. ನಮಗೆ ಯಾವ ಹಕ್ಕು ಇಲ್ಲ ಈ ಭೂಮಿ ಮೇಲೆ. ಯಾ ಇಷ್ಟು ಭೂಮಂಡಲದ ಮೇಲೆ ನಮಗೆ ಹಕ್ಕಿಲ್ಲ. ಯಾಕೆಂದರೆ ಎಲ್ಲ ಆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿ ಕಳಿಸಿರ್ತಾನೆ. ನಮ್ಮ ಸೃಷ್ಟಿಗೆ ಒಂದು ಕಾರಣ ಇರ್ತದಲ್ಲ, ನಾವು ಹಾಗೇ ನಮ್ಮನ್ನು ಸೃಷ್ಟಿ ಮಾಡಿದಲ್ಲ ಭಗವಂತ. ನಮ್ಮ ಸೃಷ್ಟಿ ಮಾಡಿದ ಭಗವಂತ ಅಂತ ಯಾರಾದರೂ ಒಬ್ಬ ಇದ್ದೇ ಇರ್ತಾನೆ. ಇತ್ತೀಚೆಗೆ ನಡೆದಂಥ ಒಂದು ಸ್ಥಳೀಯವಾಗಿ ನಡೆದಂಥ ಹೇಳಬೇಕಾ ಬೇಡ ಅಂತ ಆಗ್ತದೆ. ಯಾಕೆಂದರೆ ಮನುಷ್ಯತ್ವ ಕ್ರೂರತ್ವದ ಬಗ್ಗೆ ನಾನು ಮಾತಾಡುತ್ತಿರುವಾಗ ಅನ್ನ ಬಡಿಸಿದ ಅನ್ನ ಬಡಿಸಿದವನನ್ನೇ ಹೀನಾಯವಾಗಿ ಕೊಲ್ತಾರೆ. ಅಷ್ಟೊತ್ತು ಮತ್ತು ಎಲೆ ಇಟ್ಟು ಅನ್ನ ಬಡಿಸಿದವನೇ ಹೀನಾಯವಾಗಿ ಕೊಲ್ತಾರೆ. ಎಲ್ಲಿದೆ ಸಮಾಜ? ಯಾರನ್ನು ನಂಬೋದು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಹ. ಯಾಕೆ ಕೊಂದರು? ಇದೇ ದುಡ್ಡು ಆಸ್ತಿ ಬದುಕಿಗಾಗಿ. ನಂಗೆ ಗೊತ್ತಿಲ್ಲ ಮನುಷ್ಯರು ಎಷ್ಟು ಒಳ್ಳೆಯವರು ಅಥವಾ ಕೊಂದವ ಎಷ್ಟು ಒಳ್ಳೆಯವರು, ಅವರೆಷ್ಟು ಒಳ್ಳೆಯವರು ನಮಗೆ ಗೊತ್ತಿಲ್ಲ. ಆದರೆ ಅವರು ಅಷ್ಟು ಕಷ್ಟ ಮಾ ಪಟ್ಟು ಮಾಡಿದ ಆಸ್ತಿ ಬದುಕಿಗೆಗೋಸ್ಕರ ಯಾರೋ ಒಬ್ಬ ಬಂದು ಇವರು ಅನ್ನ ಹಾಕಿದವನನ್ನೇ ಇವರು ಕೊಲ್ತಾರೆ. ಎಲ್ಲಿಗೆ ಬಂದು ಬಿಟ್ಟಿದ್ದೇವೆ ನಾವು? ಎಲ್ಲಿ ತನಕ ಕ್ರೂರತ್ವ? ಒಮ್ಮೊಮ್ಮೆ ನಾವು ನಾರ್ಮಲ್ ಆಗಿ ಮಾತಾಡುವಾಗ ಹೇಳ್ತಾರೆ ಅಂತ್ಯಕಾಲ ಬಂದಾಗಿದೆ ಅಂತ.
ಹ್ಞೂ ಅದಕ್ಕೆ ಭಗವಂತ ಮನುಷ್ಯನ ಮನುಷ್ಯ ಇನ್ನೊಬ್ಬನಿಗೆ ಬುದ್ಧಿಯಲ್ಲಿ ಆ ಮನುಷ್ಯ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಅವನನ್ನು ಪ್ರಕೃತಿಯ ಬದಲು ಮಾಡಬೇಕಷ್ಟೆ. ಹೇಗೆ ಬದಲು ಮಾಡ್ತದೆ? ನಮ್ಮ ಅಹಂಕಾರಕ್ಕೆ ಪ್ರಕೃತಿಯ ಉತ್ತರ ಕೊಡಬೇಕು ಹೊರತು ಮನುಷ್ಯ ಮನುಷ್ಯನಿಂದ ಸಾಧ್ಯವಿಲ್ಲ. ನಾವು ಎಷ್ಟು ಆಟ ಡೊಂಬರಾಟ ಆಡಿದರೂ, ನಾವು ಎಷ್ಟು ಕೆಲವು ಇನ್ನೊಬ್ಬ ನಂಬುವ ನಂಬಿಕೆಯ ಮೇಲೆ ಅಥವಾ ಇನ್ನೊಬ್ಬರ ನಂಬಿಕೆಯ ಮೇಲೆ ನಾವು ಕಚ್ಚಾಡಿಕೊಂಡು ಕುಣಿದಾಡಿಕೊಂಡು ಇದ್ದರೂ ಅದು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಬದಲು ಮಾಡುವುದು ಪ್ರಕೃತಿಯ ವಿಕೋಪಗಳು, ಪ್ರಳಯ, ಸುನಾಮಿ ಅಂತವು ಬಂದರೆ ಮನುಷ್ಯನ ಬದಲ ಮನುಷ್ಯನ ಗುಣವನ್ನೆಲ್ಲ ಅಷ್ಟೇ ಅಲ್ಲ, ಮನುಷ್ಯನ ದೇಹವನ್ನು ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ತವೆ, ಎಲ್ಲವೂ ಕ್ಲೀನ್ ಮಾಡಿಕೊಂಡು. ಅದಕ್ಕೆ ಹೇಳುದು, ಮನುಷ್ಯನಿಗೆ ಬುದ್ಧಿ ಕಲಿಸಿಕೆ ಮನುಷ್ಯನಿಂದ ಸಾಧ್ಯ ಇಲ್ಲ, ಇನ್ನೊಬ್ಬ ಮನುಷ್ಯನಿಂದ ಸಾಧ್ಯ ಇಲ್ಲ. ಮನುಷ್ಯನಿಗೆ ಬುದ್ಧಿ ಕಲಿಸುವುದು ಪ್ರಕೃತಿ, ಹುಟ್ಟಿಸಿದ್ದು ಅವರೇ, ನಮ್ಮನ್ನು ಅಳಿಸುವುದು ಅವರೇ. ಹಾಗೆಂದರೆ ಮಾತ್ರ ನಮಗೆ ಈ ಭೂಮಿ ಮೇಲೆ ಯಾವುದು ತಿಪ್ಪರ್ಲಾಗ ಹಾಕಿದರೂ ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಮಾತಾಡಲಿಕ್ಕೆ ತುಂಬ ಇದೆ ಸ್ನೇಹಿತರೆ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನಾನು ನಿಮ್ಮ M.Bro Dharmasthala. ನಮಸ್ಕಾರ.